ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಮಗೆ ಗೃಹಿಣಿಯರಿಗೆ ತುಂಬಾ ಯೂಸ್ಫುಲ್ ಆಗಿರುವಂತಹ ಒಂದು ಕಿಚನ್ ಟಿಪ್ಸ್ ಅಂತಲೇ ಹೇಳ್ಬೋದು. ತುಂಬಾ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ಹಾಗಾದರೆ ಈ ವಿಡಿಯೋ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ. ಸೊ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಬೆಂಡೆಕಾಯಿ ಎಲ್ಲರೂ ಬಳಸ್ತೀವಿ. ಬೆಂಡೆಕಾಯಿ ಗೊಜ್ಜು ಮಾಡಿದಾಗ ಲೋಳೆ ಜಾಸ್ತಿ ಬರದೇ ಇರಲು ಬೆಂಡೆಕಾಯಿ ಹುರಿಯೋ ಅಂತಹ ಟೈಮಲ್ಲಿ ಈ ಮೂರು ಪದಾರ್ಥಗಳನ್ನು ಬಳಸಿದ್ರೆ ಸ್ವಲ್ಪನೂ ಲೋಳೆ ಬರೋದಿಲ್ಲ. ಕಲ್ಲುಪ್ಪು, ಸ್ವಲ್ಪ ಅರಶಿನ, ಒಂದು 2 ಡ್ರಾಪ್ ಎಣ್ಣೆಯನ್ನು ಹಾಕಿ ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೆಂಡೆಕಾಯಿ ಹುರಿಯೋದ್ರಿಂದ ಸ್ವಲ್ಪನೂ ನಮಗೆ ಲೋಳೆ ಅಂಶ ಬರೋದಿಲ್ಲ. ಮಧ್ಯ ಟೈಮಲ್ಲಿ ನೋಡಿ ಈ ರೀತಿ ಪೂರ್ತಿ ಲೋಳೆ ಅನ್ನೋದು ಬಂದ್ಬಿಡುತ್ತೆ. ಈಗ ಫೈನಲಿ ನೋಡಿ ಒಂದು 5 ನಿಮಿಷ ಆ ಲೋಳೆ ಹೋದ್ಮೇಲೆ ಒಂದು 5 ನಿಮಿಷ ಈ ರೀತಿ ಹುರ್ಕೊಂಡ್ರೆ ಫೈನಲಿ ಬೆಂಡೆಕಾಯಿ ನೋಡಿ ಎಷ್ಟು ಫ್ರೆಶ್ ಆಗಿದೆ, ಹಾಗೆ ಕಪ್ಪಾಗೂ ಸಹ ಆಗೋದಿಲ್ಲ. ಸೊ ನಿಮಗೆ ಈ ಟಿಪ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ಟಿಪ್ ಇಷ್ಟ ಆದರೆ ಲೈಕ್ ಮಾಡಿ. ಒಂದು ಸೆಕೆಂಡ್ ಟಿಪ್ಸು, ಈಗ ಈರುಳ್ಳಿಯನ್ನು ಕಟ್ ಮಾಡಬೇಕಾದ್ರೆ ನಮ್ಮ ಚಾಪರಲ್ಲಿ ಯಾವ ರೀತಿ ಫೈನ್ ಚಾಪ್ ಮಾಡ್ಕೊಳ್ತೀವಿ ಅದೇ ರೀತಿ ನಾವು ಕೈಯಲ್ಲೂ ಸಹ ಚಾಪ್ ಮಾಡ್ಕೊಬೋದು. ಈ ಟಿಪ್ಸನ್ನು ಬಳಸ್ಕೊಂಡು ನಾವು ಈರುಳ್ಳಿಯನ್ನು ಕಟ್ ಮಾಡಿದ್ರೆ ಪಲ್ಯಗಳಿಗಾಗಿರ್ಬೋದು, ಬೋಂಡ ಮತ್ತು ವಡೆ ಯಾವುದಕ್ಕಾದರೂ ಆಗಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಫೈನ್ ಚಾಪಾಗಿ ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ಬೋದು. ಮಧ್ಯ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಆರಾಮಾಗಿ ನಾವು ಚಾಪರಲ್ಲಿ ಯಾವ ರೀತಿ ಈರುಳ್ಳಿಯನ್ನು ಫೈನ್ ಚಾಪ್ ಮಾಡ್ಕೊಬೋದು ಅದೇ ರೀತಿ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮ್ಗೆ, ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ. ಮೂರನೇ ಟಿಪ್, ಹೋಟೆಲಲ್ಲಿ ಗಟ್ಟಿ ಮೊಸರು ಕೊಡ್ತಾರಲ್ವ ಕಪ್ಪಲ್ಲಿ, ಸೊ ಅದೇ ರೀತಿ ನಾವು ಮನೆಯಲ್ಲಿ ಈ ಟಿಪ್ಸನ್ನು ಬಳಸ್ಕೊಂಡು ಮಾಡ್ಕೊಳ್ಬೋದು. ಹಾಲನ್ನು ಹಾಕದೇ ಇರೋ ಮುಂಚೆ ಒಂದು ಬೌಲ್ಗೆ ಮೊಸರನ್ನು ತೊಗೊಂಡು ನೋಡಿ ಈ ರೀತಿ ಪೂರ್ತಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ಪ್ರೆಡ್ ಮಾಡ್ಕೊಂಡಿದ ನಂತರ ಚೆನ್ನಾಗಿ ಕಾಯಿಸಿ ಈ ರೀತಿ ಉಗುರು ಬೆಚ್ಚಗಿರೋ ಆಗಿರೋಂತಹ ಹಾಲನ್ನು ಈ ಸ್ಪ್ರೆಡ್ ಮಾಡಿರೋಂತಹ ಮೊಸರು ಸ್ಪ್ರೆಡ್ ಮಾಡಿರೋಂತಹ ಬೌಲ್ಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡಿದ ನಂತರ ಒಂದು ಹಾಟ್ ಬಾಕ್ಸು ಇಲ್ಲ ಯಾವುದಾದ್ರೂ ಬೇರೆ ಬಾಕ್ಸ್ಗಳನ್ನು ತಗೊಂಡು ಸ್ವಲ್ಪ ಉಗುರು ಬೆಚ್ಚಗಿರೋಂತಹ ನೀರನ್ನು ಹಾಕಿಬಿಟ್ಟು ನಾವು ಏನು ಹಾಲು ಹಾಕಿದ್ದೀರಲ್ವ ಆ ಕಪ್ಪನ್ನು ಈ ಉಗುರು ಬೆಚ್ಚಗಿರುವಂತಹ ನೀರಲ್ಲಿ ಇಡೋಣ. ನೀರಲ್ಲಿ ಇಟ್ಬಿಟ್ಟು ಕ್ಯಾಪ್ ಹಾಕಿ ಮುಚ್ಚಿಟ್ಟು ಎಲ್ಲಾದರೂ ಒಂದು ಬೆಚ್ಚಗಿರೋ ಅಂತಹ ಜಾಗದಲ್ಲಿ ಒಂದು ಓವರ್ ನೈಟ್ ಇಡೋದಕ್ಕೆ ಬಿಟ್ಬಿಡೋಣ. ಈಗ ಫೈನಲಿ ಬೆಳಗ್ಗೆ ಮೊಸರು ರೆಡಿಯಾಗಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಈಗ ಕ್ಯಾಪನ್ನು ಓಪನ್ ಮಾಡಿ ಮೊಸರನ್ನು ತೆಗೆದು ತೋರಿಸ್ತಾ ಇದ್ದೀನಿ.
ನೋಡಿ, ಸೇಮ್ ಹೋಟೆಲಲ್ಲಿ ನಮಗೆ ಕೊಡ್ತಾರಲ್ವ ಗಟ್ಟಿ ಮೊಸರು ಊಟದ ಜೊತೆಯಲ್ಲಿ ಆ ಕಪ್ಪಲ್ಲಿ ಹಾಕಿ ಸೇಮ್ ಅದೇ ರೀತಿಯೇ ಇದೆ. ಸಿಹಿ ಮೊಸರು ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಟಿಪ್ಸು ನೋಡಿ, ಈಗ ಬೆಂಡೆಕಾಯನ್ನು ಫ್ರೈ ಮಾಡಿ ಬಾಣಲಿ ಎಷ್ಟು ರಫಾಗಿ ಬಾಣಲಿ ಎಲ್ಲ ತಳ ಸೀದಿದೆ, ಹಾಗೆಯೇ ಸ್ವಲ್ಪ ಕಲರನ್ನು ಚೇಂಜ್ ಆಗಿಬಿಡುತ್ತೆ. ನಾವು ಏನಾದರೂ ಈ ರೀತಿ ಫ್ರೈ ಐಟಮ್ಗಳು ಮಾಡಿದಾಗ ಸೀದೋಗ್ಬಿಟ್ಟಿರುತ್ತೆ ಅನ್ನೋ ಟೈಮಲ್ಲಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾವನ್ನು ಸೇರಿಸ್ಕೊಳ್ಳಿ. ಅಡುಗೆ ಸೋಡಾ ಹಾಕಿದ ತಕ್ಷಣ ನಾವು ಯಾವುದಾದ್ರೂ ಪಾತ್ರೆ ತೊಳಿತೀರಲ್ವ, ಲಿಕ್ವಿಡು ಯಾವುದಾದ್ರೂ ಆಗಿರ್ಬೋದು, ಆ ಲಿಕ್ವಿಡನ್ನು ಸ್ವಲ್ಪ ಹಾಕ್ಕೊಂಡು ಸ್ಟವ್ ಮೇಲೆ ಇಡೋಣ. ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಬಾಣಲಿಯನ್ನು ಸ್ಟವ್ ಮೇಲೆ ಇಡೋಣ. ಸೊ ಒಂದು 5 ನಿಮಿಷ ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಈ ರೀತಿ ಉಕ್ಕು ಬರೋ ಅಂತಹ ಟೈಮಲ್ಲಿ ಸ್ಟವ್ ಆಫ್ ಮಾಡಿ ಒಂದು 2 ಸೆಕೆಂಡ್ ಹಾಗೆ ಬಿಟ್ಬಿಡೋಣ, ಸ್ವಲ್ಪ ತಣ್ಣಗಾಗೋ ತನಕ. ಈಗ ಬಾಣಲಿಯಲ್ಲಿರೋ ನೀರನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಸೊ ಈಗ ಬಾಣಲಿಯನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಪಾತ್ರೆ ತೊಳೆಯುವಂತಹ ಸ್ಕ್ರಬ್ಬಲ್ಲಿ ನೋಡಿ, ಸುಮ್ಮನೆ ಹಿಂಗೆ ನಾವು ಉಜ್ಜಿದ್ರೆ ಸಾಕು, ಕ್ಲೀನಾಗಿ ಆ ತಳ ಏನಿದೆ ಎಲ್ಲ ಗಲೀಜಾಗಿರೋದು ಆ ತಳ ಸೀದ್ಕೊಂಬಿಟ್ಟಿರುತ್ತಲ್ವ. ಆಲ್ಮೋಸ್ಟ್ ನಾನು ಬೆಂಡೆಕಾಯಿ ಎಲ್ಲ ಫ್ರೈ ಮಾಡಿ ಎಷ್ಟು ತಳ ಎಲ್ಲ ಸೀದಿತ್ತು ನೋಡ್ರಿ, ಎಷ್ಟು ನೀಟಾಗಿ ಕ್ಲೀನ್ ಆಯಿತು. ಟೈಮು ಸೇವ್ ಆಗುತ್ತೆ, ಹಾಗೆ ಜಾಸ್ತಿ ನಾವು ಪ್ರೆಷರ್ ಹಾಕಿ ಉಜ್ಜಬೇಕು ಅನ್ನೋ ಟೆನ್ಷನ್ನು ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಾಣಲಿ ಕ್ಲೀನ್ ಆಯಿತು. ಮತ್ತು ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡು ಇದೇ ರೀತಿ ಕ್ಲೀನ್ ಮಾಡಿದ್ರೆ ಫೈನಲಿ ಈಗ ಬಾಣಲಿ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಧನ್ಯವಾದ.